ವೀಕ್ಷಕರೇ ವೀಕ್ಷಕರೇ ನಾಗಮಂಗಲ ಗ್ರಾಮ ಪಂಚಾಯಿತಿ ಗ್ರಾಮದಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿಗಳನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಓಕೆ.
ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದಿದೆ. ಅದರಲ್ಲಿ ನಮ್ಮ J J D S ಕಡೆಯಿಂದ ಶ್ರೀನಿವಾಸ್ ಗೌಡು, ಅಂಬಿಕಾ ಅವರು, ಪಿಳ್ಮುನಿಯಪ್ಪ ಪಿಳ್ಳಪ್ಪನವರು ಅಂತ ನಿಂತಿದ್ದಾರೆ.
ತಮ್ಮ ಹೆಸರು sir?
ಆ ಮೂವರನ್ನು ಗೆಲ್ಲಿಸಿ ನಾವು ಊರಿನಲ್ಲಿ ಗ್ರಾಮಸ್ಥರೆಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ರೆ ಊರಿನ ಅಭಿವೃದ್ಧಿ ಕಾರ್ಯಗಳು ಮಾಡೋದ್ರಲ್ಲಿ ಇನ್ನೊಂದು ಮಾತಿಲ್ಲ. ಎಮ್ ಎಲ್ ಎ ಅವರು ನಮ್ಮ ಕಡೆಯವರು ಇದ್ದಾರೆ. ಇವರೆಲ್ಲ ಸೇರ್ಕೊಂಡು, ನಮ್ಮ ಶ್ರೀನಿವಾಸ್ ಗೌಡರೆಲ್ಲ ಸೇರ್ಕೊಂಡು ತುಂಬ ಅಭಿವೃದ್ಧಿ ಕಾರ್ಯಗಳು ಮಾಡೇ ಮಾಡ್ತಾರೆ.
ಓಕೆ.
ಜೆ ಡಿ ಎಸ್ಗೆ ಊರಿನ ನಾಗಮಂಗಲ ಗ್ರಾಮಸ್ಥರೆಲ್ಲ ಜೆ ಡಿ ಎಸ್ಗೆ ಮತ ನೀಡಿದರೆ ತುಂಬ ಉತ್ತಮವಾದ ಭವಿಷ್ಯ ಇದೆ ನಾಗಮಂಗಲ ಗ್ರಾಮಕ್ಕೆ.
ಓಕೆ.
ನಾವು ನಾಗಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಶ್ರೀನಿವಾಸ ಗೌಡ ಅಂತ. ನಾಗಮಂಗಲ ಅಭಿವೃದ್ಧಿ ವಿಚಾರವಾಗಿ ನಾಗಮಂಗಲ ಗ್ರಾಮಸ್ಥರೆಲ್ಲ ಸೇರಿ ನಮ್ಮನ್ನ ನೀವು ಪಂಚಾಯಿತಿಗೆ ಮತ್ತೆ ನಿಂತ್ಕೊಬೇಕು ಅಂತ ಹೇಳಿದ್ದಾರೆ.
ಅವ್ರ ಅಂಬಿಕಾ.
ಆ ಅಭಿವೃದ್ಧಿ ವಿಚಾರವಾಗಿ ತಾವು ಬರಲೇಬೇಕು ಅಂತೇಳಿ ಎಲ್ಲರೂ ಬೇಡಿಕೆ ಇಟ್ಟಾಗ ನಾನು ಕೂಡ ಜನಕ್ಕೆ ಗೌರವ ಕೊಟ್ಟು ಈ ಸರಿ ಮತ್ತೆ ಆಯ್ಕೆ ಬಗ್ಗೆ ನಾನು ಮುಂದುವರೆದಿದ್ದೀನಿ.
ಅಣ್ಣ, ಇದು ಸ್ವಲ್ಪ ಇಡಿ.
ಆದರೆ ಈ ಈ ಊರಿನ ವಿಚಾರವಾಗಿ ಹಿಂದೆ ನಾನು ಅಧ್ಯಕ್ಷರಾಗಿದ್ದಾಗ ಒಂಬೈನೂರ ನಲವತ್ತು ಮೀಟ್ರು ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೀನಿ.
ಯಾವ ಅನುದಾನದಲ್ಲಿ ಸರ್?
ಅದು ಇದರಲ್ಲಿ ಸೆಂಟ್ರಲ್, ಇದು ಸ್ಟೇಟ್ ಸ್ಕೀಮ್ ಅದು. ಆಗ ಸುವರ್ಣ ಗ್ರಾಮ ಅಂತಿತ್ತು. ಅದು ಮೂರು ಸರಿ ವಿ ಮುನಿಯಪ್ಪನವ್ರು ಇದ್ದಾಗ ಮೂರು ಸರಿ ನಮ್ಮೂರ್ದು ರಿಜೆಕ್ಟ್ ಆಗಿತ್ತು. ನಮ್ಮೂರಲ್ಲೇ ಎನ್ ಸಿ ಮುನಿಯಪ್ಪ ಅಂತ ಒಬ್ಬರು ಡಿ ಸಿ ಇದ್ದಾರೆ. ಅವರು ಇಲ್ಲಿ ಜೆ ಡಿ ಎಸ್ ಅನುಕೂಲ ಇದ್ದಾಗ ಅವರು ನನಗೆ ರಕ್ಷಣೆ ಕೊಟ್ಟರು. ನಾಗಮಂಗಲ ಗ್ರಾಮ ಪಂಚಾಯತಿಯವರು ಏನೇ ಬಂದ್ರೂ ಕೂಡ ಅವ್ರಿಗೆ ರಿಜೆಕ್ಟ್ ಮಾಡ್ತಾವ್ರು ಇವರು ಶಾಸಕರು, ಸ್ಥಳೀಯ ಶಾಸಕರು. ನಾನೇ ಸಪೋರ್ಟ್ ಮಾಡ್ತೀನಪ್ಪ, ನೀನು ಆ ಊರಲ್ಲಿ ಅಭಿವೃದ್ಧಿ ಮಾಡು ಅಂತೇಳಿ ನಮ್ಮೂರಿನವರೇ ಡಿ ಸಿ ನಮಗೆ ಅದನ್ನು ಹಾಕ್ಸ್ಕೊಟ್ರು. ಅದನ್ನು ಅವ್ರ ಹಿಂದೆ ಫಾಲೋ ಮಾಡಿ ನಾನು ಈ ಊರಿಗೆ ಸುವರ್ಣ ಗ್ರಾಮ, ಪಕ್ಕದೂರಿಗೂ ಸುವರ್ಣ ಗ್ರಾಮ ಮಾಡಿಸ್ತೀನಿ. ನಾನು ಚೇರ್ಮನ್ ಏನು ವ್ಯಾಪ್ತಿ ಇದ್ದೆ ಇಲ್ಲಿ ಪಕ್ಕದಾಗ ನಡತ್ನಾಯಕನಹಳ್ಳಿ.
ಎಷ್ಟು ವರ್ಷ ಆಗಿದ್ದೀರಾ ಸರ್ ತಾವು ಅಧ್ಯಕ್ಷರು?
ನಾನು ಐದು ವರ್ಷ ಆಗಿದ್ದೆ. ಆಗಿದ್ದಾಗ ಎರಡು ಸರಿ ಮೆಂಬರ್ ಆಗಿದ್ದೆ. ಸಾಕಷ್ಟು ಕೆಲಸಗಳು ನಾನು ಮಾಡಿಕೊಟ್ಟಿದ್ದೀನಿ. ಈ ಊರಲ್ಲಿ ಎಲ್ಲೆಲ್ಲಿ ರಸ್ತೆಗಳು ನಿಂತೋಗಿತ್ತೋ ಅದೆಲ್ಲ ನಾನೇ ಮಾಡಿಕೊಟ್ಟಿದ್ದೀನಿ. ಯಾರನ್ನ ಬೇಕಾದರೂ ವಿಚಾರ ಮಾಡ್ಬೋದು. ನಡುಪನಾಯಕನಹಳ್ಳಿ ಗ್ರಾಮದಾಗ ಅಲ್ಲಿ ಸ್ಕೂಲ್ ಕಾಂಪೌಂಡ್ ಮಾಡಿಸಿದ್ದೀನಿ. ರಸ್ತೆಗಳೆಲ್ಲ ಮುಚ್ಚೋಗಿರೋಂಥವಾಗ ಅಲ್ಲಿ ಕಾಂಗ್ರೆಸ್ಸು ದಳ ಅಂತ ಏನಿಲ್ಲ, ನೀವು ಯಾರನ್ನ ಬೇಕಾದ್ರೂ ಹೋಗಿ ಕೇಳ್ಬೋದು. ರಸ್ತೆಗಳೆಲ್ಲ ನನ್ನ ಪೀಡಲ್ಲೇ, ನನ್ನ ಅವಧಿಯಲ್ಲೇ ಆಗಿರೋದು. ಇನ್ನು ಕುಡಿಯೋ ನೀರಿನ ವಿಚಾರ ಪ್ರತಿಯೊಂದು ಮನೆಗೂ ಮನೆ ಮನೆಗೂ ನಲ್ಲಿ ಕೊಟ್ಟಿದ್ದೀನಿ. ಇದೆಲ್ಲ ಆಗ್ಲೇ ಕೊಟ್ಟಿತ್ತು. ಮೊನ್ನೆ ಕಾರಣದಿಂದ ಅವರವರು ಮೊನ್ನೆ ಒಂದು ನಾವು ಸೋತಿದ್ವಿ, ಅವ್ರು ಗೆದ್ದಿದ್ರು. ಅವರೇನೋ ಅವ್ರ ಅವ್ರ ಕೈಯಾಗಂಥ ಕೆಲಸ ಅವ್ರು ಮಾಡಿರ್ತಾರೆ. ಅದ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡಲ್ಲ. ನನ್ನ ಕೈಯಲ್ಲೇ ಆಗಂಥ ಕೆಲಸ ನಾನು ಮಾಡಿಸಿದ್ದೀನಿ. ಮುಂದೆ ಕೂಡ ಜನ ಸಹಕರಿಸಿದರೆ ಈ ಊರು ಅಭಿವೃದ್ಧಿಗೆ ಒತ್ತು ಕೊಡ್ತೀವಿ. ಮಾನ್ಯ ಶಾಸಕರು ರವಿಕುಮಾರ್ ಅವರವರೇ, ಮಲ್ಲೇಶ್ ಬಾಬು ಅವರು ನಮ್ಗೆ ಆತ್ಮೀಯವಾಗಿ ಅವರೇ, ಇಬ್ಬರು ಕೂಡ ಅವ್ರು ನನ್ನ ಜೊತೆನೇ ಇರ್ತಾರೆ ಯಾವಾಗ್ಲೂ.
ಅವರ ಬೆಂಬಲದಿಂದ ನಮ್ಮೂರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೀತದೆ.
ಸರ್, ಮೂಲಭೂತವಾಗಿ ಏನು ಸಮಸ್ಯೆ ಇದೆ ಸರ್ ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ?
ನಮ್ಮೂರಲ್ಲಿ ಕೆಲವೊಂದು ರಸ್ತೆಗಳು ನಿಂತಿದೆ, ಅದನ್ನು ಸರಿಪಡಿಸ್ಬೇಕು.
ಹ್ಞೂ
ಮತ್ತು ಕುಡಿಯೋ ನೀರಿನ ವಿಚಾರವಾಗಿ ಈಗ ಜಲ್ ಜೀವನ್ ಮತ್ತೆ ಬಂದಿದೆ. ಮೊದಲೇ ನಾವು ಪೈಪ್ಲೈನ್ ಕೊಟ್ಟಿದ್ವಿ. ಸಾಕಷ್ಟು ಬೋರ್ವೆಲ್ಸ್ ಸ್ವಲ್ಪ ಇದೈತೆ. ಊರು ಕ್ಲೀನಿಂಗ್ ಮಾಡಿಲ್ಲ.
ಹಾಂ
ಮೇಯ್ನ್ ಊರನ್ನ ಯಾಗಿತ್ತೋ ಹಾಗೆ ಬಿಟ್ಬಿಟ್ಟವ್ರೆ. ನೋಡಿ, ಇಲ್ಲಿ ಟೆಂಪಲ್ ಇದು. ಆ ಟೆಂಪಲ್ ಪುರಾತನ ಕಾಲ ಟೆಂಪಲ್ ಅದು. ಆ ಟೆಂಪಲ್ ಸುತ್ತೂ ಈ ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲ ಇದ್ಕೊಂಡು ಎಲ್ಲ ಹೂಗಳು ಬಿಟ್ಟವೆ.
ಹ್ಞೂ ಹ್ಞೂ
ಈಗ ನಮ್ಮ ಕ ಅವಧಿಯಾಗ ಪ್ರತಿ ದೇವಸ್ಥಾನದಲ್ಲಿ ಪೂಜೆ ನಡೆಸ್ತಾ ಇತ್ತು, ನಾನೇ ಬರ್ಸ್ತಾ ಇದ್ನಿ ಎಲ್ಲಾದ್ರೂ. ಈಗ ಅವ್ರು ಬರ್ಸವ್ರೆ ಬಿಟ್ಟವ್ರೆ ನನಗೆ ಗೊತ್ತಿಲ್ಲ. ಅಲ್ಲಿ ದೇವಸ್ಥಾನ ಕಡೆ ನೋಡಿದಾಗ ತಮಗೆ ಗೊತ್ತಾಗ್ತದೆ ಯಾವ ಅದೇ ಜನ ಅದೇ ಥರ ಅಭಿವೃದ್ಧಿ ಬೇಕಾದ್ರೆ ಅವ್ರನ್ನೇ ಆಯ್ಕೆ ಮಾಡ್ಕೊಳ್ಳಿ. ಏನಾದರೂ ಬದಲಾವಣೆ ಕಾಣ್ಬೇಕಾದ್ರೆ ನಮ್ಮನ್ನು ಕ ಆಯ್ಕೆ ಮಾಡಲಿ. ಇಷ್ಟೇ, ನಾನು ನಂದೇ ಮಾಡಬೇಕು ಅಂತೇನಿಲ್ಲ. ಊರಿನ ಅಭಿವೃದ್ಧಿ ವಿಚಾರವಾಗಿ ಯಾರು ಸಾಥ್ ಕೊಟ್ಟರೆ ಅವ್ರ ಹಿಂದೆ ಹೋಗ್ಲಿ.
ಕೊನೆಯದಾಗಿ ನಮ್ಮ ವಾಹಿನಿ ಮೂಲಕ ಯಾವ ರೀತಿ ಮತಯಾಚನೆ ಮಾಡ್ತೀರಾ ಸರ್?
ಮತಯಾಚನೆ ಊರು ಅಭಿವೃದ್ಧಿ ವಿಚಾರವಾಗಿ ಕೇಳಿದ್ದೀವಿ. ಯಪ್ಪ ಸಹಕರಿಸ್ರಿ, ನಿಮ್ಗೇನಾದರೂ ಒಳ್ಳೇದಾಗಬೇಕಾದ್ರೆ ನಮಗೆ ಅಂಬಿಕಾ ಅಂತ ಒಂದನೇ ನಂಬರ್ ಅಂಬಿಕಾ ಅಂತ ಟೆಲಿಫೋನು, ನಾಲ್ಕನೇ ನಂಬರ್ ಪಿಳ್ಳಪ್ಪ ಅಂತ ನಮ್ಮ ಸ್ನೇಹಿತರು ಇವರೇ ನಿಂತವ್ರೆ, ದ್ರಾಕ್ಷಿ ಗೊಂಚಲು.
ಮತ.
ಸರಿ, ನಮ್ಮದು ಏಳನೇ ನಂಬರು ಕುಕ್ಕರ್ ಕೊಟ್ಟಿದ್ದಾರೆ. ಇದಕ್ಕೆ ಈ ಮೂರು ಸಿಂಬಲ್ಗೆ ನಮಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳಿದ್ವಿ. ಅದು ಜನದ ಕೈಯಲ್ಲೈತೆ ತೀರ್ಮಾನ ಮಾಡೋದು. ಆದರೂ ಸಹಕರಿಸ್ರಿ ಅಂತ ಅವ್ರನ್ನ ಒಳ್ಳೆ ಮನಸ್ಸಿಂದ ಕೇಳ್ತಾ ಇದ್ದೀವಿ.
Okay, thank you sir.